ನಮ್ ತಂದೆ ತಾಯಿ ಮನೆ ಚಿಕ್ಕದಾಗಿತ್ತು, ಇವಾಗ ದೊಡ್ಡದಾಗಿ ಕಟ್ಟವ್ರೆ, ಎಲ್ಲ ಚೆನ್ನಾಗಿದೆ. ಮನೆಯಲ್ಲಿ ಎಲ್ಲ ಅನುಕೂಲ ಆಗಿದೆ. ಅದಕ್ಕೆ ದೇವರಿಗೆ ಪ್ರತಿ ವರ್ಷ ನಮ್ ತಾಯಿಯವರು ಪೂಜೆ ಕೊಡ್ತಾರೆ.
ನಮಗೆ ತುಂಬಾ ಒಳ್ಳೇದಾಗೈತೆ ಮಹಾಲಕ್ಷ್ಮಿ ದಯದಿಂದ. ನಮಗೆ ಮನೆ ಏನು ಇರ್ಲಿಲ್ಲ, ಈ ಅಮ್ಮನ್ ದಯದಿಂದ ನಮ್ಗೆ ಚೆನ್ನಾಗ್ ಒಳ್ಳೇದಾಗೈತೆ. ಇಲ್ಲಿ ಬರೋರ್ಗೆಲ್ಲ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಮಹಾಲಕ್ಷ್ಮಿ ಓಡಾಡ್ತಾಳೆ ಅನ್ನೋ ನಂಬಿಕೆ ಎಲ್ರಿಗೂ ಐತೆ.
ಎಷ್ಟೋ ಜನಕ್ಕೆ ಮದುವೆ ಆಗಿಲ್ದಿರೋರ್ಗೆ ಮದುವೆ ಆಗಿದೆ. ಆ ಎಲ್ಲಾರ್ಗೂ ತುಂಬಾ ಒಳ್ಳೇದಾಗಿದೆ.
ಈ ತಾಯಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ. ಯಾರೇ ಇಲ್ಲಿ ಕಷ್ಟ ಅಂತ ಬಂದರೂ ಕೂಡ ಆ ತಾಯಿ ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಣೆಯನ್ನು ಮಾಡಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಡ್ತಕ್ಕಂತ ಒಂದು ಶಕ್ತಿ ಆ ತಾಯಿಗೆ ಇದೆ.
ದೊಡ್ಡ ಜಾಗ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬಿಟ್ರೆ ಎರಡನೇದು ಇಷ್ಟು ದೊಡ್ಡ ಜಾಗ ಇರ್ತಕ್ಕಂಥದ್ದು ಇದೆ ಲಕ್ಷ್ಮೀ ದೇವಸ್ಥಾನ.
ನನ್ನ ಹೆಸರು ಕೆ ಆರ್ ಲಲಿತಾ ಅಂತ. ನಾವು ಒಂದು ನನ್ ಮದ್ವೆ ಆದಾಗಿಂದ ಬರ್ತಾ ಇದೀವಿ, ಒಂದ್ ಮೂವತ್ ವರ್ಷದಿಂದ ಬರ್ತಾ ಇದೀವಿ. ಹಾ,
ಏನು ಒಳ್ಳೇದಾಗಿದೆ ಮೇಡಮ್? ಯಾವ ತರ ಏನಾದ್ರು?
ನಮ್ಗೆ ತುಂಬಾ ಒಳ್ಳೇದಾಗೈತೆ ಮಹಾಲಕ್ಷ್ಮಿ ದಯದಿಂದ. ನಮಗೆ ಮನೆ ಏನು ಇರ್ಲಿಲ್ಲ, ಈ ಅಮ್ಮನ್ ದಯದಿಂದ ನಮ್ಗೆ ಚೆನ್ನಾಗ್ ಒಳ್ಳೇದಾಗೈತೆ. ಇಲ್ಲಿ ಬರೋರ್ಗೆಲ್ಲ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಮಹಾಲಕ್ಷ್ಮಿ ಓಡಾಡ್ತಾಳೆ ಅನ್ನೋ ನಂಬಿಕೆ ಎಲ್ರಿಗೂ ಐತೆ. ಹ್ಮ್ ಚೆನ್ನಾಗ್ ಅಭಿ ಅಭಿವೃದ್ಧಿ ಮಾಡ್ತಾಳೆ ಮಹಾಲಕ್ಷ್ಮಿ. ನಮ್ಗೆ. ಎಲ್ರಿಗೂ ಅನುಕೂಲ ಮಾಡ್ತಾಳೆ ಮಹಾಲಕ್ಷ್ಮಿ. ಎಲ್ ಎಲ್ಲಾರು ಆ ಅಮ್ಮನ್ ದರ್ಶನ ಪಡ್ಕೊಂಡು ಎಲ್ರು ಸಕಲೈಶ್ವರ್ಯವಂತರ ಆಗ್ಲಿ ಅನ್ನೋದೇ ನಮ್ಮ ಆಸೆ.
ನಮ್ಮ ಹೆಸರು ಆರತಿ ಅಂತ. ಪ್ರತಿ ವಾರ ಬರ್ತೀವಿ. ಪ್ರತಿ ವಾರ ದೇವ್ರ ಪೂಜೆ ಚೆನ್ನಾಗ್ ನಡೆಯುತ್ತೆ. ನಮ್ಮನೆ ತಾಯಿ, ನಮ್ ತಂದೆ ತಾಯಿಯವರು ವರ್ಷಕ್ಕೊಂದ್ಸಲಿ ಪೂಜೆ ಇಟ್ಕೊಂಡಿದ್ದಾರೆ. ಇದ್ರಲ್ಲಿ ಹಾ ಚೆನ್ನಾಗಾಗಿದೆ. ದೇವ್ರ ವರ ಅನ್ಕೋಬಹುದು. ಚೈತನ್ಯ ನಗರದಲ್ಲಿರುವಾಗ ಚೆನ್ನಾಗ್ ನಡೀತಾ ಇದೆ. ನಮ್ ತಂದೆ ತಾಯಿ ಮನೆ ಚಿಕ್ಕದಾಗಿತ್ತು, ಇವಾಗ ದೊಡ್ಡದಾಗ್ ಕಟ್ಟವ್ರೆ, ಎಲ್ಲ ಚೆನ್ನಾಗಿದೆ. ಮನೆಯಲ್ಲಿ ಎಲ್ಲ ಅನುಕೂಲ ಆಗಿದೆ. ಅದಕ್ಕೆ ದೇವರಿಗೆ ಪ್ರತಿ ವರ್ಷ ನಮ್ ತಾಯಿಯವರು ಪೂಜೆ ಕೊಡ್ತಾರೆ. ಇಲ್ಲಿ ಎಲ್ಲಾ ಜನ ದೇವ್ರನ್ನ ಭಕ್ತಿಯಿಂದ ಬರ್ಬೇಕು, ಚೆನ್ನಾಗ್ ದೇವ್ರ ಪೂಜೆ ಮಾಡ್ಬೇಕು, ಚೆನ್ನಾಗ್ ದರ್ಶನ ಮಾಡ್ಕೋಬೇಕು, ಆ ತಾಯಿ ಆಶೀರ್ವಾದ ಪಡಿಬೇಕು.
ಸಾಕಷ್ಟು ಜನಕ್ಕೆ ಇಲ್ಲಿ ಬಂದಿರೋರ್ಗೆ ತುಂಬಾ ಒಳ್ಳೇದಾಗಿದೆ. ಎಷ್ಟೋ ಜನಕ್ಕೆ ಮದುವೆ ಆಗಿಲ್ದಿರೋರ್ಗೆ ಮದುವೆ ಆಗಿದೆ. ಆ ಎಲ್ಲರಿಗೂ ತುಂಬಾ ಒಳ್ಳೇದಾಗಿದೆ ಅಂತ ನಾನು ಭಾವಿಸ್ತೀನಿ. ಆ ಇನ್ನೂ ಸಾಕಷ್ಟು ಜನ ಬರ್ಬೇಕು ಅಮ್ಮನವ್ರ ತವ. ಏನೇ ಒಂದು ಕಷ್ಟ ಇರಬೇಕು, ಒಂದು ನೋವು ಇರ್ಬೋದು, ಅಮ್ಮನ ಹತ್ರ ಹೇಳ್ಕೊಂಡು ಎಲ್ಲ ಒಳ್ಳೇದಾಗ್ತಿತ್ತೆ ಅಂತ.
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನ್ಯೋ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಎನ್ ಆನಂದ್ ಶಾಸ್ತ್ರಿ ಅಂದ್ರೆ ಮೂಲತಃ ನಾವು ಇಲ್ಲಿ ಪುರೋಹಿತರಾಗಿದ್ವಿ. ಇದು ಈ ದೇವಸ್ಥಾನಕ್ಕೆ ಸುಮಾರು ಐನೂರು ವರ್ಷಗಳ ಇತಿಹಾಸ ಇದೆ. ರಾಜರು ಯುದ್ಧಕ್ಕೆ ಹೋಗುವಾಗ ಇಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಅಮ್ಮನವರ ರೂಪವಾಗಿ ಮೂರು ಸ್ವರೂಪವಾಗಿ ಇಲ್ಲಿ ಅಮ್ಮನವರನ್ನ ಪ್ರತಿಷ್ಠಾಪನೆಯನ್ನು ಮಾಡಿ ಅವರು ಯುದ್ಧಕ್ಕೆ ಹೋದಾಗ ಜಯ ಸಿಕ್ತು. ಅದಾದ ಮೇಲೆ ಇಲ್ಲಿ ಸುಮಾರು ಒಂದು ನೂರು ವರ್ಷಗಳಿಂದ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿಯವರು, ಕೃಷ್ಣಪ್ಪವರು, ನಾಗಣ್ಣವರು, ಗಂಗರಾಜ್ ಅವರು ಮತ್ತೆ ಎಲ್ಲರೂ ಸೇರಿ, ಎಲ್ಲ ಕಾರ್ಯಕಾರಿ ಸಮಿತಿಯವರು ಎಲ್ಲರೂ ಸೇರಿ ಇಲ್ಲಿ ದೇವಾಲಯವನ್ನ ನಿರ್ಮಾಣವನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನು ತೊಟ್ಟರು. ಸುಮಾರು ಐದು ವರ್ಷಗಳ ಹಿಂದೆ ಈ ದೇವಾಲಯವನ್ನ, ಹಳೇದ ದೇವಾಲಯವನ್ನು ತೆಗೆದು ಹೊಸ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಇದು ಕನಕದಾಸ ನಗರ ಹನ್ನೆರಡನೇ ವಿಭಾಗ ದೊಡ್ಡಬಳ್ಳಾಪುರದಲ್ಲಿದೆ. ಈ ತಾಯಿ ಮಹಾಶಕ್ತಿವಂತಳಾಗಿರ್ತಕ್ಕಂಥ ತಾಯಿ. ಅಂದ್ರೆ ನಾವು ಹಿಂದೆ ಬೇರೆ ಬೇರೆ ವಿಗ್ರಹಗಳನ್ನು ನೋಡ್ತಾ ಇದ್ವಿ, ಆದ್ರೆ ಈ ತಾಯಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ. ಯಾರೇ ಇಲ್ಲಿ ಕಷ್ಟ ಅಂತ ಬಂದರೂ ಕೂಡ ಆ ತಾಯಿ ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಣೆಯನ್ನು ಮಾಡಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಡ್ತಕ್ಕಂತ ಒಂದು ಶಕ್ತಿ ಆ ತಾಯಿಗೆ ಇದೆ. ಯಾಕೆಂದ್ರೆ ಇದಕ್ಕೆ ಉದಾಹರಣೆ ನಾವೇ ನಾವೇ ಉದಾಹರಣೆ. ಹಿಂದೆ ನಮ್ಗಿಲ್ಲಿ ನಾಲ್ಕು ಜನ ನೂರ್ ನೂರು ರೂಪಾಯಿ ಸೇರಿ ನಾನ್ನೂರು ರೂಪಾಯಿ ಸಂಬಳ ಅಂತ ಕೊಡ್ತಾ ಇದ್ರು. ಇವತ್ತು ಇಡೀ ದೊಡ್ಡಬಳ್ಳಾಪುರದಲ್ಲಿ ಎಲ್ಲಿ ಹೋದ್ರು ಕೂಡ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀನಿ ಅಂದ್ರೆ ಆ ತಾಯಿ ಆಶೀರ್ವಾದ ನಮ್ಮ ಮೇಲೆ ಇದೆ. ಇಲ್ಲಿ ಎಷ್ಟೋ ಜನ ಭಕ್ತಾದಿಗಳು ಬಂದು ಅವರವರ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸ್ಕೊಂಡಿದ್ದಾರೆ. ಹಾಗೆ ಈ ದಿವಸ ನಮ್ಮ ದೇವಾಲಯಕ್ಕೆ ಇಷ್ಟೆಲ್ಲ ದೊಡ್ಡದಾಗಿ ದೇವಾಲಯ ಆಗ್ಬೇಕು ಅಂದ್ರೆ ಎಷ್ಟೋ ಭಕ್ತ ಮಹಾಶಯರು ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಹಿಂದೇನೂ ಕೂಡ ಛತ್ರವನ್ನ ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ನಮ್ಮ ಕಾರ್ಯಕಾರಿ ಸಮಿತಿಯವರೆಲ್ಲ. ಹಾಗೆ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ಲಕ್ಷ್ಮೀ ದೇವಾಲಯದಲ್ಲಿ ಆಗ್ಬೇಕು ಅಂತಂತ ಸಂಕಲ್ಪವನ್ನು ಮಾಡಿದ್ದಾರೆ. ಅದಕ್ಕೆಲ್ಲವೂ ಕೂಡ ಜನಗಳು ಸಹಕಾರ ಕೊಡ್ಬೇಕು. ಯಾಕೆಂದ್ರೆ ದೇವಾಲಯ ನಿರ್ಮಾಣ ಮಾಡೋದು ಮುಖ್ಯ ಅಲ್ಲ, ದೇವಾಲಯನ ಸದಾಕಾಲ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಮುಖ್ಯ. ಇಲ್ಲಿ ಯಾವುದೇ ರೀತಿ ಆದಾಯ ಇಲ್ಲ. ಆ ಆದಾಯಕ್ಕೋಸ್ಕರ ಜನಗಳು ಅವರವರ ಶಕ್ತಾನುಸಾರ ದೇಣಿಗೆಯನ್ನು ನೀಡಿ ಈ ದೇವಾಲಯವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೀರ್ತಿ ಪತಾಕೆಯನ್ನ ಮೆರ ಮೆರೆಸಿ ನಮ್ಮ ಇಡೀ ದೊಡ್ಡಬಳ್ಳಾಪುರ ತಾಲೂಕೆ ಅಲ್ಲ, ಇಡೀ ಸುತ್ತಮುತ್ತಲ ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಈ ದೇವಾಲಯ ಹೆಸರಾಗಬೇಕು ಅಂತ ಈ ದಿವಸ ನಾನು ದೇವಾಲಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ದೇವಸ್ಥಾನದ ಹಿನ್ನೆಲೆ ಅಂತಂದ್ರೆ ಅದೇ ಹೇಳದ್ನಲ್ಲ, ಮುಂಚೆ ಹೇಳ್ದಾಗೆ ರಾಜರು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಇವರು ಮೊಯ್ತಿಯವರು ಅಂತ ಇಲ್ಲಿದ್ರು.
ಅವರು ರಾಜವಂಶದವರು, ಮರಾಠೀಸ್ ಅವರು. ಅವ್ರೇನ್ ಮಾಡಿದ್ರು, ಯುದ್ಧಕ್ಕೆ ಹೋದ ಹೋದಾಗ ಅಪಜಯ ಆಗತ್ತೆ ಅಂತ ಅಲ್ಲಿ ಕೆಲವರು ಹೇಳಿದ್ರಂತೆ. ಆಗ ಏನ್ ಮಾಡಿದ್ದಾರೆ ಇವರು, ಅದಕ್ಕೆ ಏನು ಪರಿಹಾರ ಮಾಡಬೇಕು ಅಂದಾಗ, ನೀವು ತ್ರಿಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಅಮ್ಮನವರನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ ಅವರು. ಯಾವ ರೀತಿ ಅಂತಂದ್ರೆ, ಕೈಯಲ್ಲಿ ಖಡ್ಗ ಇದೆ, ಮುಂದೆಗಡೆ ಇಲ್ಲಿ ವಿಗ್ರಹ ಇದೆ, ಚಿಕ್ಕದು ಮೂಲ ವಿಗ್ರಹ ನಾವ್ ಇಲ್ಲಿ ಇರಿಸಿದ್ದೀವಿ. ಕೈಯಲ್ಲಿ ಖಡ್ಗ ಇದೆ, ಎರಡು ಕೈಯಲ್ಲಿ ಶಂಕು ಚಕ್ರಗಳಿವೆ, ತಲೆಯ ಭಾಗದಲ್ಲಿ ಅಂದ್ರೆ ವರದ ಹಸ್ತ ಅಭಯ ಹಸ್ತ ಅಲ್ಲಿ ರುಂಡ ಮುಂಡಗಳಿವೆ. ಇದು ಏನು ಅರ್ಥ ಅಂದ್ರೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಅಂತ ಮೂರು ಸ್ವರೂಪವಾಗಿರ್ತಕ್ಕಂತ ತಾಯಿಯನ್ನ ಇದು ಮಾಡಿದಾಗ ನಿಮಗೆ ಜಯ ಸಿಗುತ್ತೆ ಅಂತಂತ ಹೇಳಿದ್ರು. ಆಗ ಅದೇ ರೀತಿಯಾಗಿರ್ತಕ್ಕಂತ ಶಿಲ್ಪಿಯನ್ನ ದೂರ ದೇಶದಲ್ಲಿ ಅಂದ್ರೆ ಮಹಾರಾಷ್ಟ್ರದಲ್ಲೋ ಹಿಂದೂ ಆ ಕಡೆ ಕೆತ್ತನೆಯನ್ನ ಮಾಡಿ ತಂದು ಅವರು ರಾಜರು ಇಲ್ಲಿ ಸ್ಥಾಪನೆಯನ್ನ ಮಾಡಿ ಅವರು ಯುದ್ಧಕ್ಕೆ ಹೋಗ್ತಾರೆ. ಆ ಯುದ್ಧದಿಂದ ಜಯವಾಗಿ ಬರ್ತಾರೆ. ಅದಾದ ನಂತರ ಇಲ್ಲಿ ಅಮ್ಮನವರು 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 ಅಂತ ಎಲ್ಲರೂ ಕೂಡ ಇಲ್ಲೊಂದು ಕಲ್ಯಾಣಿ ಇತ್ತು. ಆ ಕಲ್ಯಾಣಿನ ಸ್ನಾನ ಮಾಡ್ಕೊಂಡು ಬರೀ ಅಮ್ಮನವರು ಅಂತಂತ ಅಂತ ಇದ್ರು. ಆಗ ಇಲ್ಲಿ ಬಂದಾಗ ಇದು ಅಮ್ಮನವರಲ್ಲ, ಇದು ಲಕ್ಷ್ಮೀ ದೇವಿ ಅಂತಾನೆ ಆ ತಾಯಿ ಸಂಚಾರ ಮಾಡಿ ಇಲ್ಲಿ ಆಜ್ಞೆಯನ್ನು ಕೊಟ್ಲು. ಆ ತಾಯಿ ಇಲ್ಲಿ ಲಕ್ಷ್ಮೀ ದೇವಿ ನೆಲೆಸಿದ್ದಾಳೆ, ಆ ಲಕ್ಷ್ಮೀ ತಾಯಿಯಾಗಿ ಅಭಿವೃದ್ಧಿಯನ್ನು ಮಾಡ್ರಿ ಅಂದಾಗ ನಾವು ಅದಾದ ನಂತರ ಆ ಮೂಲ ವಿಗ್ರಹದ ಹಿಂಭಾಗದಲ್ಲಿ ಮೈಸೂರಿನಲ್ಲಿ ಹೋಗಿ ಅಲ್ಲಿ ಆ ಚಿದಂಬರ ಆಶ್ರಮ ಅಂತಿದೆ, ಆ ಆಶ್ರಮದ ಮುಂಭಾಗದಲ್ಲಿ ಒಬ್ಬರ ಶಿಲ್ಪಿಯನ್ನು ಹಿಡಿದು ವಿಶೇಷವಾಗಿರ್ತಕ್ಕಂಥ ಅಮ್ಮನವರ ಲಕ್ಷ್ಮಿಯನ್ನ ಕೆತ್ತನೆಯನ್ನ ಮಾಡಿ ನಾವಿಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ಪೂಜಾ ಕಾರ್ಯಗಳು ನಡೆಸ್ತಾ ಇದೀವಿ. ಇದರ ವಿಶೇಷ ಏನು ಅಂದ್ರೆ, ರಾಜ್ಯಕ್ಕೆ ಅಂದ್ರೆ ರಾಜ್ಯವನ್ನು ಗೆದ್ದು ಬರೋದಕ್ಕೆ ಹೋದ ರಾಜರಿಗೆ ಅವ್ರಿಗೆ ಜಯ ಆಯ್ತು. ಅದಕ್ಕೋಸ್ಕರ ಇಲ್ಲಿ ಜಯಲಕ್ಷ್ಮಿ ಸ್ಥಾಪನೆ ಆಗಿದ್ದಾಳೆ. ಏನೇ ಕಾರ್ಯ ಮಾಡಿದ್ರು ಕೂಡ ಇಲ್ಲಿ ಜಯ ಸಿಗುತ್ತೆ ಆ ತಾಯಿಯಿಂದ, ಎಲ್ಲರಿಗೂ ಕೂಡ ಜಯವನ್ನ ಉಂಟು ಮಾಡ್ತಾಳೆ ಆ ತಾಯಿ ಅಂತ ಹೇಳಿ ಒಂದೆರಡು ಮಾತಲ್ಲಿ ಮುಗಿಸ್ತಾ ಇದ್ದೀನಿ.